ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆ, ಅನುರಾಗ, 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 ಶುಭಯೋಗ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ, ಲಾ ಲಾ ಲಾ, ಹೇ.
ಅಣ್ಣ ಅತ್ತಿಗೆ.
ಓ ತಮ್ಮ, ಈಗ ಬಂದೇನಪ್ಪ?
ಹೌದಾ ಅಣ್ಣ, ಇವತ್ತು ಆ ಶ್ರೀ ಸದಾಶಿವನ ಜಾತ್ರೆ. ಜಾತ್ರೆ ಸುತ್ತಾಡ್ಕೊಂಡು ಬರುವಷ್ಟರಲ್ಲಿ ಸ್ವಲ್ಪ ತಡವಾಯ್ತಣ್ಣ.
ಅಣ್ಣ, ಇವನ ಮಾತು ನೀನು ಕೇಳ್ತಾ ಇದ್ದರೆ ಮುಂದೊಂದು ದಿನ ಕೋರ್ಟ್ ಕಚೇರಿ ತಿರುಗೋ ಸಮಯನೇ ಉಳಿದಿಲ್ಲ ಅಣ್ಣ, ಕೋರ್ಟ್ ಕಚೇರಿ ತಿರುಗೋ ಸಮಯನೇ ಉಳಿದಿಲ್ಲ.
ಯಾಕೋ ತಮ್ಮ ಇವತ್ತು ಹೀಗೇಕೆ ಮಾತನಾಡ್ತಿದ್ಯಪ್ಪ? ನಿನಗೆ ಏನಾಯ್ತಪ್ಪ, ಏನಾಯ್ತು?
ಅಣ್ಣ, ಇಡೀ ಸುತ್ತು ಹತ್ತುಳಿ ಜನ ಸುಮ್ಮನಿರುವಾಗ ಈತನ ಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಹಿಡೀ ಮಣ್ಣು ಕೊಡುವುದಿಲ್ಲ ಅಂತ ಅವ್ರಿಗೆ ಆವಾಜ್ ಹಾಕಿ ಬಂದಿದ್ದಾನೆ. ಇವನಿಗೇಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ತಮ್ಮ, ಇದು ಆ ರೈತರದಷ್ಟೇ ಹೋರಾಟ ಅಲ್ಲಪ್ಪ, ನಮ್ಮಂತ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ರೈತರು ತಮ್ಮ ಭೂಮಿಯನ್ನೇ ಹುತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲವನ್ನೇ ತುಂಬಿಸಿಕೊಳ್ಳುವಾಗ ಆ ಹೊಲ ಬಿಟ್ಟು ಬೇರೆ ಕಡೆಗೆ ಖರಾಬ್ ಹೊಲ ನೋಡಿಕೊಳ್ಳೋದು ತಪ್ಪೆ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪಿ. ಅಲ್ಲಿ ವಿಮಾನ ನಿಲ್ದಾಣ ಆದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಅದರ ಚಿಂತೆ ಇವನಿಗೇಕೆ ಬೇಕಣ್ಣ? ಕುರಿ ಕಾಯ್ದಷ್ಟೇ ಇವನ ಕೆಲಸ.
ತಮ್ಮ, ಅದೇ ಕುರಿ ಮೇಯಿಸೋ ಗುಡ್ಡವನ್ನ ಹೋದರೆ ನಾನೆಲ್ಲಿ ಕುರಿ ಮೇಯಿಸಲಪ್ಪ, ನಾನೆಲ್ಲಿ ಕುರಿ ಮೇಯಿಸಲಿ?
ಅಣ್ಣ, ಇವನ ಮಾತು ಮಿತಿ ಮೀರ್ತಾ ಇದೆ. ಇವನಿಗೆ ನೀನೇ ತಿದ್ದಿ ಬುದ್ಧಿ ಹೇಳು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನು ಇಲ್ಲ ಅಂದ್ರೆ ಏನು ಮಾಡ್ತಿಲ್ಲ? ಬೇಕು ಬಾ. ನೀನು ಆ ಗೌಡನ ಮಾತನ್ನೇ ಕೇಳಿ ನನ್ನ ಇದ್ದ ಕುರಿಯನ್ನೇ ಮಾರಲೆ, ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೆ?
ನೀನು ಇದ್ದ ಕುರಿಯನ್ನೇ ಮಾರು, ಇಲ್ಲ ಆ ಗೌಡರ ಕಾಲಿಗೆ ಬೀಳು. ನನಗೆ ಗೊತ್ತಿಲ್ಲ, ಇವತ್ತು ಎರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. MLA ಆದರೇನು, ಮಂತ್ರಿನೇ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನ ಕೇಳೋದಿಲ್ಲ. ನನ್ನ ತಮ್ಮ ಶಾಲೆಯನ್ನೇ ಕಲಿತು ದೊಡ್ಡ ಸಾಹೇಬಾಗ್ಲಿ ಅಂತ ನಾನು ನಮ್ಮನ್ನ ಕನಸು ಕಾಣ್ತಿದ್ರೆ ನೀನು ನನಗೆ ಬುದ್ಧಿ ಹೇಳಕ್ ಬರ್ತೀಯನಪ್ಪ? ಇದೇ ಮಾತನ್ನು ನೀನಲ್ಲದೆ ಬೇರೆ ಯಾವನಾದ್ರೂ ಆಡಿದರೆ ಆ ವೀರ ಸಿಂಧೂರ ಲಕ್ಷ್ಮಣನ ಹಾಗೆ ಅವರ ರುಂಡವನ್ನ ಕತ್ತರಿಸಿ ಬರುತ್ತಿದ್ದೆ.
ಬೀರಣ್ಣ, ಧರ್ಮರಾಜನ ಎದುರಿಗೆ ಈ ಮಾತೆ?
ಬೀರ ಬೀರ, ನೀನು ಒಳಗೆ ಹೋಗಪ್ಪ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ನಡಿ.
ಅಣ್ಣ ಅಣ್ಣ ಅಣ್ಣ, ಯಾಕಣ್ಣ ನೀನು ಕೂಡ ಇವನ ಮಾತನ್ನೇ ಕೇಳಿ ಆ MLAಗೆ ಹೆದರಿ ಹೇಡಿಯಾಗಿ ನನಗೆ ನಡಿಯಂತೇನಣ್ಣ? ಇಡೀ ಜಗತ್ತಿಗೆ ಅನ್ನ ಹಾಕುವ ರೈತರನ್ನು ಆ ಗೌಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕೆ? ಸಾಧ್ಯವಿಲ್ಲ ಅಣ್ಣ, ಅದೆಂದೆಂದಿಗೂ ಸಾಧ್ಯವಿಲ್ಲ.
ಬೀರ, ಇದು ನನ್ನ ಆಜ್ಞೆ, ನಿನಗೆ ಒಳಗೆ ಹೋಗುವಂತೆ ಅಷ್ಟೇ.
ಹಾ ಆಯ್ತು ಸರಿ ಅಣ್ಣ, ನಾನೇನು ಬರ್ತೇನೆ, ಅದಕ್ಕೆ ನಡಿ.
ಅಣ್ಣ, ಇವನ್ ಯಾರಣ್ಣ ನನಗೆ ತಿದ್ದಿ ಬುದ್ಧಿ ಹೇಳಲಿಕ್ಕೆ? ಇವನೇನು ನಮ್ಮ ಒಡ ಹುಟ್ಟಿದವನ? ಇವನೊಬ್ಬ ಅನಾಥ ಅಣ್ಣ, ಅನಾಥ.
ಶಶಿಧರ, ಇನ್ನೊಮ್ಮೆ ಸಮಂತರಿಸಬೇಡಪ್ಪ ಅನಾಥನೆಂಬ ಶಬ್ದವನ್ನೇ. ನಿನಗೇನು ಗೊತ್ತು ಅವನ ಚೈತ್ರವನ್ನೇ? ನಿನಗೆ ಯಾರು ಹೇಳಿಕೊಟ್ಟರು? ಆ MLA ಈರನ ಗೌಡನೇ ಹೇಳಿರ್ಬೋದು.
ಹೌದು.
ಅವನ ಮನೆ ಮೂರ್ಖವನ ಮಾತವನ್ನು ಕೇಳಿ ನಿನ್ನ ಮನೆ ಮೂರಿಸ್ಕೊಳ್ಳಬೇಡಪ್ಪ. ಈ ಧರ್ಮರಾಜನ ನುಡಿಗಳನ್ನು ನೀನು ಕೇಳದ ಹೋದರೆ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿನ್ನ ಬಾಳನೆ ಸುಟ್ಟು ಹಾಕುತ್ತಿದೆಯಪ್ಪ. ಎಚ್ಚರದಿಂದ ಮಾತನಾಡಪ್ಪ.
ಅಣ್ಣ ಅಣ್ಣ ಅಣ್ಣ, ನೀನು ಕೂಡ ಆ ಬೀರನ ಮಾತನ್ನೇ ಆಡಿದರೆ ಅದನ್ನು ನಾನು ಎದುರಿಸಲು ಸದಾ ಸಿದ್ಧನಾಗಿ ನಿಲ್ಲುತ್ತೇನೆ, ಬರುತ್ತೇನೆ.
ತಮ್ಮ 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 ಶ್ರೀ ಸದಾಶಿವ, ತಮ್ಮ ಶಾಲೆ ಕಲಿಯಲೆಂದು ನಾನು ಬಯಸಿದರೆ ಆ ಗೌಡನ ಮಾತನ್ನು ಕೇಳಿ ಏನನ್ನು ಮಾತನಾಡಿ ಹೋಗುತ್ತಿದ್ದಾನೆ ಅಣ್ಣ ತಮ್ಮದಲ್ಲಿ. ನಾನು ಏನು ಮಾಡಲಿ ತಂದೆ ಶ್ರೀ ಸದಾಶಿವ? ಆ ಗೌಡ ಇಷದ ಬೀಜವನ್ನು ಬಿತ್ತಿದ, ಮುಂದೊಂದು ದಿನ ಮೊಳಕೆ ಚಿಗುರಿ ಅದನ್ನು ಹೆಮ್ಮಾರವಾಗಿ ಮುಂದೊಂದು ದಿನ ಮೊಳಕೆ ಚಿಗುರಿ ಒಡೆದರೆ ನನ್ನ ಮನೆತನದ ಗತಿ ಏನು ತಂದೆ? ನೀನೇ ವಿಚಾರ ಮಾಡು ತಂದೆ, ನೀನೇ ವಿಚಾರ ಮಾಡು.